ಸ್ವಾತಂತ್ರ್ಯ ಪಡೆದು 75 ವರ್ಷ ಆದರೂ ಗ್ರಾಮಗಳು ಮಾತ್ರ ಅಭಿವೃದ್ಧಿಯಾಗಿಲ್ಲ. ಗ್ರಾಮಗಳು ಅಭಿವೃದ್ಧಿಯಾಗಲೆಂದು ಸರ್ಕಾರ ಕೋಟಿ ಕೋಟಿ ಹಣವನ್ನ ಬಿಡುಗಡೆ ಮಾಡುತ್ತೆ. ದುರಂತ ಅಂದ್ರೆ ಆ ಹಣ ಗ್ರಾಮಗಳನ್ನ ತಲುಪ್ತಾ ಇಲ್ಲ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಚಿಪ್ಪಳಿ ಗ್ರಾಮದ ಗ್ರಾಮಸ್ಥರು ಮೂಲ ಸೌಲಭ್ಯಗಳಿಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುಂಡಿ ಕೆಸರು ರಸ್ತೆಯಲ್ಲಿಯೇ ಕಾಡಿನ ಮಧ್ಯೆ ನಿತ್ಯ ವಿದ್ಯಾರ್ಥಿಗಳು ಚಿಪ್ಪಳಿ ಗ್ರಾಮಕ್ಕೆ ಹೋಗಬೇಕು.
ಮಾಡಿದಾಗ ಬರಲ್ಲ ಅಂತ ರೋಡಿಗೆ ಕರ್ಕೊಂಡ್
ನೋಡಿ ಆಗ್ತಿರೋದನ್ನ ನೋಡ್ತಿದ್ವಿ.
ಹೋಗಿ ಹೋಗಿ. ಒಂದು ನಿಮಿಷ.
ಮಂಡಲವ್ರು ಯಾರು ಕರೆದ್ರು ಬರೋದಿಲ್ಲ. ನಾವು ಇನ್ನು ಬರೋಲ್ಲ ನಿಮ್ಮೂರಿಗೆ ಅಂತಾರೆ. ನಮಗಿನ್ನ ಇದು ರಕ್ಷಣೆ ನೋಡಕ್ಕೆ ಯಾರು ನಮ್ಗೆ ಈಗ ಹಿಂಗೆಲ್ಲ ಹೋದ್ರೆ ಅಂತ. ಸ್ವಂತ ದುಡ್ಡಾಗ ನಾವು ಇವಾಗ ಮಂಡಲವ್ರು 60,000 ಸ್ಯಾಂಕ್ಷನ್ ಮಾಡಿದ್ದಷ್ಟೇ. ಬಾಕಿ.
ಸರ್, ಅಲ್ಲಿ ಕಾಲಿಂದ ನೀರು ಬರೋದು ಕಟ್ ಹಾಕಿದ್ದಾರೆ ಇಲ್ಲಿ. ಆ ಥರ
ಒಳ ನೀರು ಬರುತ್ತೆ ಸರ್ ಇಲ್ಲಿ.
ಈ ಕಡೆ ಒಳಗೆ ಬರೋದು.
ಫುಲ್ ಎಲ್ಲ ಜಾಮ್ ಆಗಿದೆ, ಒಟ್ಟು ಇಲ್ಲೇ.
ಈ ರೋಡನ್ನು ಮಂಡಲಿಗೆ ಅರ್ಜಿ ಕೊಟ್ಟಿದ್ದೆವು, ಮಂಡಲರೆಲ್ಲ ಬಂದರು. ಆಮೇಲೆ ನಮಗೆ ಇವರು ತಹಸೀಲ್ದಾರರು ಮತ್ತು ಗೋಪಾಲಕೃಷ್ಣದಿಂದ ತಹಸೀಲ್ದಾರಿಂದ ಮತ್ತು ತಹಸೀಲ್ದಾರೆಲ್ಲ ಬಂದೆಲ್ಲ ಇದು ಮಾಡಿ ರೋಡ್ ಮಾಡ್ಬೇಕಂತ ಹೇಳಿ ಹೋದ್ರು, ಎಲ್ಲದು ಇದಾಯಿತು. ಮಂಡಲವ್ರು ಬಂದರು, ಬಂದೆಲ್ಲ ನೋಡೆಲ್ಲ ಇದು ಮಾಡಿ ಎಲ್ಲ ಇದು ಮಾಡಿದ್ರು, ಎಲ್ಲ ಸರಿ ಆಯ್ತು, ಎಲ್ಲ ಸರಿ ಮಾಡಿದ್ರು, ಅದ್ರ ಬಗ್ಗೆ ಅಂತಂದ್ರಿಲ್ಲ. ಆದರೆ 60,000 ರೂಪಾಯಿ ಅಷ್ಟೇ ಮಂಡಲಿಂದ ಈ ರೋಡಿಗೆ ಆಗಿದ್ದು. ಆಮೇಲೆ ಅದು ಭಾಳ ದೂರ ಬರಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಏಕೇರ್ ಮನೆ ಒಂದು ಎರಡು ಇದಾವೆ, ನಮ್ಮ ಒಂದು ಎರಡು ಮನೆ ಇದಾವೆ, 4 ಮನೆ ಅಷ್ಟೇ ಇರೋದು ನಮ್ಗೆ ಇಲ್ಲಿ. ಮತ್ತು ಬೇರೆ ಇನ್ಯಾವುದೋ ಬೇರೆ ಕಡೆಯಿಂದ ದಾರಿ ಯಾವುದು ಇಲ್ಲ ನಮಗೆ. ಆ ದುಡ್ಡನ್ನು ಖಾಲಿ ಆದಮೇಲೆ ಉಳಿದ ದುಡ್ಡು ನಾವು 4 ಜನ ದುಡ್ಡು ಹಾಕ್ಕೊಂಡು ಹೆಚ್ಚು ಕಮ್ಮಿ ನಾವು ಒಂದು 70-80 ಸಾವಿರ ರೂಪಾಯಿ ನಾವು 4 ಜನ ಹಾಕೊಂಡಿದ್ದೀವಿ. ಹಾಕ್ಕೊಂಡು ಈ ರೋಡ್ ಮಾಡಿದ್ದೀವಿ. ರೋಡ್ ಇಷ್ಟಾಗಲ ಇರಲ್ಲ, ಇದು ಇಷ್ಟಾಗಲ ಇತ್ತು, ಮಾಡ್ಕೊಂಡೆಲ್ಲ ಇದು ಮಾಡಿದ್ವಿ. ಅದನ್ನ ಕ್ಲೀನಾಗಿ ಒಟ್ಟು ಚರಂಡಿ ಅಲ್ಲಿ ನೋಡ್ರಿ, ಅಲ್ಲಿ ಚರಂಡಿನಲ್ಲ ಎಂಥದ ಗಾಡಿ ದಾಟ್ತೀವಿ ಅಂತ ಹೇಳಿ ಹಾಕಿ ಮಂದಿ ಅದಕ್ಕೆ ತುಂಡು ಹಾಕಿ ಎಲ್ಲ ಇದು ಮಾಡಿ ರೋಡ್ ಮೇಲೆ ನೀರು ಹತ್ತೈತಿ. ಶೇಖರಪ್ಪ ಗೌಡ ಮತ್ತು ಪ್ರವೀಣ ಅವ್ರೆರಡು ಜನ ಮಾಡಿದ್ದು ದಂಧೆ. ಶಿಸ್ತ ಹೋಗಿದ್ರೆ ಅಲ್ಲಿ ನಾವು ಇಷ್ಟೆಲ್ಲ ಹೊರಲು ಆಗ್ತಿರ್ಲಿಲ್ಲ. ಆದ್ರೆ ಈ ಮಳೆ ಇದರಿಂದ ಆಗೈತಿ, ಅದಕ್ಕೆ ಶಿಸ್ತ ಆ ಚಾನಲಲ್ಲಿ ನೀರು ಹೋಗ್ಬಿಟ್ಟಿದ್ರೆ ನಮಗೆ ತೊಂದರೆ ಆಗ್ತಿರಲ್ಲ. ನಮ್ಮ ಮಕ್ಕಳು ಮರಿಗೆಲ್ಲ ಓದಕ್ಕೆ ಹೋಗಕ್ಕೆಲ್ಲ ತೊಂದರೆ ಎಷ್ಟಾಗೈತಿ. ಹೊಳಿಂದ ಹೆಚ್ಚು ಕಳಿಸ್ತಾ ಇದ್ದೀವಿ. ಅದು ಬಂದು ಅಧಿಕಾರಿಗಳು ಬಂದು ಅದು ನಮ್ಮ ಗೋಳನ್ನು ನೋಡ್ಬೇಕು, ಅವಾಗ ಏನಂತೇಳಿ ಗೊತ್ತಾಗ್ತೈತಿ. ಯಾಕಂದ್ರೆ ಬಡವ್ರದ್ದು ಯಾರ ಹತ್ರ ಹೇಳಿದ್ರು ಕೇಳಲ್ಲ ಇದನ್ನ. ಬಡವ್ರ ಬಗ್ಗೆ ಒಂದು ಸ್ವಲ್ಪ ಕನಿಕರ ಬೇಕು ಅಂತ ನಂದೊಂದು ಆಸೆ.
ಒಂದಿನ ಹಾರ್ಟ್ ಅಟ್ಯಾಕ್ ಆಯಿತು, ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಯಿತು. ಆವಾಗ ನನಗೆ ಹೋಗ್ಬೇಕಾದ್ರೆ ಕಾರಲ್ಲಿ ಇಲ್ಲಿಂದ ಸಾಧಾರಣ ಒಂದು ಅರ್ಧ ಕಿಲೋಮೀಟ್ರ್ ಹೋದ್ವಿ. ಅಲ್ಲಿ ಹೋಗೋ ತನಕ ಒಬ್ಬರು ರೋಡಲ್ಲಿ 2 ಅಡಿ ಘಾತ ಆಗಿ ರಾತ್ರಿ ರಾತ್ರಿನೇ ತೋಟ ತೆಗ್ಸಿದ್ರು. ನನಗೆ ದಾಟಕ್ಕಾಗಿಲ್ಲ, ನನಗೆ ತುಂಬ ಇದಾಯಿತು. ಆವಾಗ ಕಂಬಳಿ ಒಳಗೆ ನನ್ನ ಇಟ್ಕೊಂಡು ದಾಟ್ಸೋ ಅಂತ ಪರಿಸ್ಥಿತಿ ಬಂತು. ಆವಾಗ 102 ಫೋನ್ ಮಾಡಿದ್ವಿ, 102 ಪೊಲೀಸ್ ಬಂದರು. ಆ ಟೈಮಲ್ಲಿ ದಾಟಿಸಿ ಸ್ವಲ್ಪ ಎಲ್ಲ ಮುಚ್ಚಿಸಿ ನಮ್ಮನ್ನ ಮನುಷ್ಯರು ದಾಟೋ ಹಂಗೆ ಮಾಡಿ ನಮ್ಮ ಗಾಡಿ ವಾಪಸ್ ಕಳಿಸಿ ಆ ಕಡೆಯಿಂದ ಗಾಡಿ ತರಿಸಿ ನಾನು ಹೋಗಿ ಉಳಿದು ಬಂದಿದ್ದೆ ಹೆಚ್ಚು ಅಲ್ಲಿ. ಆ ಪೊಸಿಷನ್ ಇದ್ದರೂ ಸಹ ಇವತ್ತು ಯಾವುದೇ ರೀತಿ ನಮ್ಗೆ ಸರ್ಕಾರ ನಮಗೆ ಯಾವ ಸಹಾಯನೂ ಮಾಡಿಲ್ಲ. ನಾವು ಅನುಕೂಲಕ್ಕೆ ತಕ್ಕಂತೆ ನಾವು ರೋಡ್ ಮಾಡ್ಕೋಬೇಕು ಅಂತ ಮಾಡಿದ್ರು, ಅದನ್ನು ಈ ಥರ ಹದಗೆಡ್ಸಿದ್ದಾರೆ.
ರೋಡಿಗೆ ಯಾರು ಬರೋದೇ ಇಲ್ಲ. ಇನ್ನು ನಾನು ಈ ಹುಡುಗಿ ಕಟ್ಕೊಂಡು ಹೆಂಗೆ ಓಡಾಡ್ತೀನಿ ಈ ಸಂಸಾರದಾಗ? ಊರಂಗರಿಗೆಲ್ಲ ಗೊತ್ತು, ಊರಂಗರಿಗೆ ಕರೆದ್ರು ಅವರು ಬರೋದಿಲ್ಲ. ನಮ್ಮ ಅಣ್ಣರಂತೂ ನಮ್ಮ ತವ್ರ ಮನೆಯಂತೂ ನಿಮ್ಮ ರೋಡ್ ಸರಿ ಇಲ್ಲ ಅಂತ ಬರೋದೇ ಇಲ್ಲ. ಒಟ್ಟು ಅವ್ರು ಹೋಗಿದ್ದಕ್ಕೆ ಬಂದು ಹೋಗ್ತು ಮಾಡ್ತಾರೆ ಅಷ್ಟೇ.
ನಮ್ಗೆ ಇದುವರೆಗೂ ಕುಡಿಯೋಕ್ಕೆ ಒಂದು ನೀರು ಇಲ್ಲ ನಮ್ಮ ಊರಿಗೆ, ನಮ್ಮ ಮನೆಗಾಗಲಿ ನಮ್ಮ 4 ಮನೆಗಾಗಲಿ ಕುಡಿಯೋ ನೀರಿನ ವ್ಯವಸ್ಥೆನೂ ಇಲ್ಲ. ಬೇರೆ ಕಡೆ ಎಲ್ಲ ಬೋರ್ ಹೊಡೆದು ಹೊರಗಡೆಯಿಂದ ಬೋರ್ ಹೊಡೆದು ಅವ್ರವರಿಗೆ ಎರಡೆರಡು ಮನೆ ಕೊಟ್ಟಿದ್ದಾರೆ ನಮ್ಮ ಚಿಪ್ಳಿ ಊರಾಗೆ. ಹಂಗಂತೇಳಿ ಈ ಕಡೆ ಒಂದು ಬೋರ್ ಹೊಡೆದು ನೀರು ಕೊಡ್ಬೇಕು, ನಮ್ಮ ಮನೆಗೆ ಕೊಟ್ಟಿಲ್ಲ. ಅಂದರೆ ಹಿರೇಬಿಲಗುಂಜಿಯಿಂದ ನೀರು ಕೊಟ್ಟು ಒಂದೇ ಕಡೆಗೆ 4 ಪಾಯಿಂಟ್ ಮಾಡಿ ಹೋಗಿದ್ದಾರೆ.
ಒಂದೇ ಕಡೆನೆ. ಅದು ಯಾರಿಗೂ ಅರ್ಧ ಅರ್ಧ ಕಿಲೋಮೀಟರ್ ಹೊತ್ಕೊಂಡು ಹೋಗ್ಬೇಕು ಒಂದು ಕೊಡ್ಪನೆ ನೀರಾದ್ರೆ. ನೀರು ತಗೊಂಡು ಹೋಗ್ಲಿಕ್ಕೆ ಮನೆಗೆ ನೀರು ಹೋಗಲ್ಲ. ಈಗೆಲ್ಲ ಹಂಗೆ ಮನೆ ಬಾಗ್ಲಿ ನಲ್ಲಿ ಹಾಕ್ತಾರೆ, ನಮ್ಮೂರ ಹಂಗಲ್ಲ, ಒಂದೇ ಬದಿ 4 ನಲ್ಲಿ ಹಾಕಿದ್ದಾರೆ. ಅಂದ್ರೆ 4 ಮನೆಗೂ ಒಂದೇ ಕಡೆ ನೀರು ಹೊಡಿಬೇಕು ಅಂತ ಅರ್ಧ ಅರ್ಧ ಕಿಲೋಮೀಟರ್ ಹೊರ್ಬೇಕು. ಯಾರು ಹೊರ್ತಾರೆ ಈಗ? ಆಗಲ್ಲ. ಅಂದ್ರೆ ನೀರೇ ಸಿಗಲ್ಲ, ನೀರು ಬರಲ್ಲ. ಅದ್ರಾಗ ಎಲ್ಲ ಪೈಪ್ ಲೈನ್ ಎಲ್ಲ ಕಟ್ಟಾಗಿ ಒಡೆದು ಹೋಗಿದೆ. ಒಟ್ಟು ಯಾವುದಕ್ಕೆ ಉಪಯೋಗಕ್ಕೆ ಇಲ್ಲ, ಎಲ್ಲ ಕಿತ್ತೋಗ್ಬಿಟ್ಟಿವೆ ಟೀ ಹಾಕಿರೋದೆಲ್ಲ. ಆಮೇಲೆ
ಚಿಪ್ಪಳ್ಳಿಯಲ್ಲಿ ಪ್ರಾಥಮಿಕ ಶಾಲೆ 4ನೇ ತರಗತಿ ತನಕ ಇತ್ತು. ಆದರೆ ಕಳೆದ 3 ವರ್ಷಗಳ ಹಿಂದೆ ಅದು ಸಹ ಮುಚ್ಚಿದೆ. ಸರಿಸುಮಾರು 30 ಮನೆಗಳ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಹರಸಾಹಸ ಪಟ್ಟು ಶಾಲೆಗೆ ಹೋಗಬೇಕಾಗಿದೆ. ಶಾಲೆಗೆ ಹೋಗಲು ಹೆದರಿಕೆಯಾಗತ್ತೆ. ತುರ್ತು ಸಮಯದಲ್ಲಿ ಆಂಬ್ಯುಲೆನ್ಸ್ ಸೌಲಭ್ಯವೂ ಸಿಗದೆ ಮೃತಪಟ್ಟವರು ಇದ್ದಾರೆ. ಜನಪ್ರತಿನಿಧಿಗಳು ಗ್ರಾಮ ಪಂಚಾಯಿತಿಯವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಶಿಕ್ಷಣ ಸಚಿವರ ತವರು ಜಿಲ್ಲೆಯಲ್ಲಿಯೇ ಈ ಹಣೆ ಬರಹ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಆ ಥರ ಪರಿಸ್ಥಿತಿ ಆಗಿದೆ ನಮಗೆ.
ನಾನು ಶಾಲೆಗೆ ಹೋಗೋದಕ್ಕೆ ರೋಡು ಇಲ್ಲ, ಅದಕ್ಕೆ ರೋಡನ್ನು ಮಾಡಿಕೊಡಬೇಕು.
ನನಗೆ ಶಾಲೆಗೆ ಹೋಗಲು ಕಷ್ಟವಾಗುತ್ತಿದೆ. ರೋಡೆಲ್ಲ ಹಾಳಾಗಿದೆ, ಗೊಜ್ಜರಾಗಿದೆ, ನಾನು ಹೋಗೋಕೆ ಕಷ್ಟ ಆಗ್ತಿದೆ. ನಾನು ಚಿಪ್ಳಿಯಿಂದ ಉಳ್ಳೂರಿಗೆ ಹೋಗಬೇಕು, ಅದಕ್ಕೆ ನನಗೆ ರೋಡ್ ಮಾಡಿಸ್ಕೊಡಿ. ಇಲ್ಲಿರೋರು ಯಾರಿಗೂ ಹೋಗೋಕ್ಕಾಗಲ್ಲ. ನಾನು ಸೇತುವೆ ಮೇಲೆಲ್ಲ ಎಳೆ ಮೇಲೆಲ್ಲ ದಾಟಿ ಹೋಗ್ತೀನಿ, ಅವಾಗ ಹೆದರಿಕೆ ಎಲ್ಲ ಆಗುತ್ತೆ. ರೈಲೆಲ್ಲ ಬರ್ಬೇಕಾರೆ ನಿಂತ್ಕೊಂಡು ನೋಡ್ಬೇಕಾದ್ರೆ ಹೆದರಿಕೆ ಎಲ್ಲ ಆಗುತ್ತೆ. ಅವಾಗೆಲ್ಲ ಗಾಡಿ ಎಲ್ಲ ಬರ್ತಿರ್ತವೆ ರೋಡಲ್ಲಿ ಎಲ್ಲ, ಅವಾಗೆಲ್ಲ ನನಗೆ ಹೆದರಿಕೆ ಆಗ್ತೈತೆ. ರೋಡ್ ಸರಿ ಮಾಡಿಸ್ಕೊಡಿ ನನಗೆ.